Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವ್ಲಾಗ್ ಬಂದು ನಾಳೆ ಮೌನಿ ಅಮಾವಾಸ್ಯೆ ಇರೋದ್ರಿಂದ ಈ ಶಕ್ತಿಯುತ ಮೌನಿ ಅಮಾವಾಸ್ಯೆ ದಿನ ಏನನ್ನ ಮಾಡಬೇಕು, ಯಾವ ರೀತಿ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ, ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಫ್ರೆಂಡ್ಸ್ ನೋಡಿ, ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಅಂದರೆ ಈ ಪುಷ್ಯ ಮಾಸದಲ್ಲಿ ಈ ಕುಂಭಮೇಳ ನಡೀತಾ ಇದೆ. ಈ ಟೈಮಲ್ಲಿ ಮೌನಿ ಅಮಾವಾಸ್ಯೆ ಬಂದಿರೋದ್ರಿಂದ ನದಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಗಂಗಾ ನದಿ ಆಗಿರ್ಬೋದು, ಕಾವೇರಿ, ತುಂಗಭದ್ರೆ, ಯಾವುದೇ ನದಿ ಆಗಿರ್ಬೋದು, ಆ ನದಿಲಿ ನಾವು ಸ್ನಾನನ ಮಾಡಿ ಸೂರ್ಯನಿಗೆ ಆರ್ಘ್ಯವನ್ನು ನೀಡಿದರೆ ನಮ್ಮ ಎಲ್ಲ ಕಷ್ಟಗಳು, ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಕುಂಭಮೇಳ ನಡೆಯೋ ಟೈಮಲ್ಲಿ ನಡೀತಾ ಇದೆ. ಹಾಗಾಗಿ ನಿಮ್ಮ ಕೈಲಿ ಸಾಧ್ಯವಾದಷ್ಟು ನದಿಯಲ್ಲಿ ಸ್ನಾನನ ಮಾಡಿ ದೇವರಿಗೆ ಪೂಜೆನ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಆಗಲ್ಲ ನಮಗೆ ನದಿ ಸ್ನಾನ ಮಾಡೋದಕ್ಕೆ ಅನ್ನೋರು ಮನೇಲೇ ನಾವು ಸ್ನಾನನ ಮಾಡಿಕೊಂಡು, ಅಂದರೆ ಮಾರ್ನಿಂಗು ಒಂದು ಫೋರ್ ತರ್ಟಿ ಒಳಗಡೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಪೂಜೆನ ಮಾಡಬೇಕು. ಹಾಗಾಗಿ ನಾವು ಲಕ್ಷ್ಮೀ ದೇವಿಗೆ ಆಗಿರ್ಬೋದು, ನಮ್ಮ ಮನೆ ದೇವ್ರಿಗೆ ಆಗಿರ್ಬೋದು, ಯಾವುದೇ ದೇವ್ರಿಗಾಗಿರ್ಬೋದು, ಮಾರ್ನಿಂಗ್ ಒಂದು ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಪೂಜೆನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇದು ಮೌನಿ ಅಮಾವಾಸ್ಯೆ ಅಂದರೆ ಮೌನ ವ್ರತನ ಆಚರಣೆ ಮಾಡೋದು ಅಂತ ಹೇಳ್ತಾರೆ. ಮೌನವಾಗಿದ್ದು ನಾವು ಪೂಜೆ ಮಾಡೋ ಟೈಮಲ್ಲಿ ಯಾರ ಜೊತೆನೂ ಮಾತಾಡ್ದಲೆ ನಮ್ಮ ಕಷ್ಟಗಳು ಪರಿಹಾರ ಆಗಲಿ ದೇವರೇ ಅಂತ ಹೇಳ್ಬಿಟ್ಟು ಮೌನವಾಗಿದ್ದು ನಾವು ಈ ಪೂಜೆನ ಮಾಡ್ಕೋಬೇಕಾಗುತ್ತೆ. ಮತ್ತು ನಮಗೆ ಯಾರೇ ಮಾಟ ಮಂತ್ರ ಮಾಡಿಸಿರ್ಬೋದು, ಮತ್ತು ಯಾವುದೇ ದೋಷಗಳಿರ್ಬೋದು, ನಮ್ಮನ್ನೇ ನಮ್ಮ ಏಳ್ಗೆನ ಸಹಿಸದೇ ಇರೋರು ಪ್ರತಿ ಏನೇ ಮಾಡಿಸಿರ್ಬೋದು, ಆ ಮಾಟ ಮಂತ್ರದ ನಿವಾರಣೆ ಆಗಬೇಕು ಅಂದರೆ ಒಂದು ಚಿಕ್ಕ ಲಿಂಬೆಹಣ್ಣಿನಿಂದ ಈ ತಂತ್ರನ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮಗೆ ನೆರವೇರುತ್ತೆ. ಯಾಕಂದರೆ ಯಾವುದೇ ದೋಷ ಇದ್ರೂ ಪರಿಹಾರ ಆಗುತ್ತೆ. ಲಿಂಬೆಹಣ್ಣನ್ನು ನೀವು ಏನು ಮಾಡಿ ಅಂದರೆ, ನಾಳೆ ಅಮಾವಾಸ್ಯೆ ದಿನ ತಲೆಯಿಂದ ತಲೆ ಸುತ್ತ ಏಳು ಸುತ್ತ ಅದನ್ನು ನೀವಳಿಸಿ, ಮತ್ತು ತಲೆಯಿಂದ ಕಾಲುವರೆಗೂ ಒಂದು ಏಳು ಸತಿ ನಿವಾಳಿಸಿ ಅದನ್ನು ಕ ಹೊಸ್ತಿಲಲ್ಲಿ ಕಟ್ ಮಾಡಿಬಿಟ್ಟು ಆಪೋಸಿಟ್ಟಾಗಿ ಎಸಿಬೇಕಾಗುತ್ತೆ. ಅಂದರೆ ಬಲಗೈಲಿರೋದು ಎಡಭಾಗಕ್ಕೆ, ಎಡಗೈಲಿರೋದು ಬಲಭಾಗಕ್ಕೆ ಆ ಲಿಂಬೆ ಹಣ್ಣನ್ನು ಎಸಿಬೇಕು. ಯಾರೇ ಮಾಟಮಂತ್ರ ಮಾಡಿಸಿದ್ರು, ಯಾವುದೇ ಕಷ್ಟಗಳಿದ್ರೂ ಖಂಡಿತ ಮತ್ತೊಂದು ಅಮಾವಾಸ್ಯೆ ಬರೋದ್ರೊಳಗಡೆ ಅದು ಕಷ್ಟ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಇದು ಕುಂಭಮೇಳದ ಟೈಮ್ ಆಗಿರೋದ್ರಿಂದ ಇಲ್ಲಿ ಸುಮಾರು ಸಾಧು ಸಂತರುಗಳು, ನಾಗಸಂತರುಗಳು ಎಲ್ಲರೂ ಬಂದು ಮಹಾಯಾಗಗಳನ್ನು ಮಾಡ್ತಾ ಇದ್ದಾರೆ. ಇದು ಪುಷ್ಯ ಮಾಸದಲ್ಲಿ ನಡೀತಾ ಇರೋದ್ರಿಂದ ನಮ್ಮ ಅದೃಷ್ಟ ಅಂತಾನೆ ಹೇಳ್ಬೋದು. ನಮ್ಮ ಕೈಲಿ ನೋಡೋಕ್ಕೆ ಸಾಧ್ಯವಿಲ್ಲ ಅಂದರೆ ನಾವು ದೇವರಲ್ಲಿ ಧ್ಯಾನನ ಮಾಡ್ಕೊಳ್ಳೋಣ, ಮಾಡಿ ನಾವು ನಮ್ಮ ಮನಸ್ಸಲ್ಲಿರೋ ಸಂಕಲ್ಪಗಳನ್ನು ಹೇಳ್ಕೊಂಡು ಮನೆಯಲ್ಲೇ ನಾವು ಪೂಜೆನ ಮಾಡಿ ನಮ್ಮ ಕಷ್ಟನ ಪರಿಹಾರ ಮಾಡುವಂಥ ಸೂರ್ಯದೇವನಿಗೆ ನಾವು ಬೇಡ್ಕೊಳ್ಳೋಣ ಫ್ರೆಂಡ್ಸ್.
ಯಾಕಂದರೆ ಈ ಮಾಸದಲ್ಲಿ ಪುಷ್ಯ ಮಾಸ ಆಗಿರೋದ್ರಿಂದ ನಾವು ಈ ಪೂಜೆನ ಮಾಡ್ಕೊಳ್ಳೋದು, ಈ ಅಮಾವಾಸ್ಯೆನ ಆಚರಣೆ ಮಾಡೋದು ತುಂಬಾ ಒಳ್ಳೆಯದು. ಮನೆಯಲ್ಲಿ ನಿಮಗೆ ಯಾವುದೇ ಕಷ್ಟಗಳಿರ್ಬೋದು, ಹಣದ ಸಮಸ್ಯೆ ಇರ್ಬೋದು, ಮತ್ತು ವಿದ್ಯಾಭ್ಯಾಸದ ಸಮಸ್ಯೆ ಇರ್ಬೋದು, ಮತ್ತು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರವೇಶ ಆಗಿದ್ದರೆ, ಯಾವುದೇ ದೃಷ್ಟಿದೋಷ, ಯಾವುದೇ ನರ ದೌರ್ ದೌರ್ಬಲ್ಯ ಏನೇ ಇದ್ರೂ ನೀವು ಈ ಪೂಜೆನ ಮಾಡ್ಕೊಳ್ಳಿ. ಆದಷ್ಟು ನದೀಲಿ ಸ್ನಾನ ಮಾಡಿ ಮಾಡಿ ಪೂಜೆನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರೂ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ನಾ ಹೇಳಿದಾಗೆ ಲಿಂಬೆಹಣ್ಣಿನಿಂದ ಈ ತಂತ್ರನ ಮಾಡೋದ್ರಿಂದ ನಮ್ಮ ದೃಷ್ಟಿದೋಷಗಳು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆ ದೇವರಿಗೆ ಹೋಗಿ ಪೂಜೆನ ಮಾಡಿಸ್ಕೊಂಬನ್ನಿ. ನಮಗೆ ಪ್ರಯಾಗ್ರಾಜ್ಗೆ ಹೋಗೋಕ್ಕಾಗಲ್ಲ, ಕುಂಭಮೇಳ ನೋಡೋಕ್ಕಾಗಲ್ಲ ಅನ್ನೋರು ಅವ್ರವ್ರ ಮನೆ ದೇವರಿಗೆ ಪೂಜೆನ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ದೀಪಗಳನ್ನು ಹಚ್ಚಿ ಗೋಧೂಳಿ ಸಮಯದಲ್ಲಿ ಸಂಜೆ ಕೂಡ ಪೂಜೆನ ಮಾಡ್ಕೊಳ್ಳಿ. ಮತ್ತು ನದಿಲಿ ಸ್ನಾನ ಮಾಡೋಕ್ಕಾಗಲ್ಲ ಅಂದರೆ ನದಿ ಮನೆಯಲ್ಲಿ ನೀರಿಗೆ ಸ್ವಲ್ಪ ಹಾಲನ್ನು ಹಾಕಿ, ಅರಿಶಿಣದ ಹಾಕಿ, ಖಂಡಿತ ಅದನ್ನು ನಾವು ನ ಗಂಗೆಯನ್ನು ಪ್ರಾರ್ಥನೆ ಮಾಡಿ ನಮ್ಮ ತಲೆ ಮೇಲೆ ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ನೋಡಿ, ಇದು ಮತ್ತೆ ಸೂರ್ಯದೇವನಿಗೆ ಆರ್ಘ್ಯ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಗುರುಗಳಿ ಗುರು ಹಿರಿಯರಿಗೆ ಪೂಜೆ ಮಾಡೋದು, ನಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ. ಯಾರೇ ಬಡ ಬಗ್ಗರಿರ್ಬೋದು ಅಂಥವರಿಗೆ ನಮ್ಮ ಕೈಲಾದಷ್ಟು ಒಂದು ದಿನದ ಊಟಕ್ಕಾಗಲಿ ಅವರಿಗೆ ದಾನನ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಹಸುವಿಗೆ ಬಾಳೆಹಣ್ಣು ತಿನ್ನಿಸೋದ್ರಿಂದ, ಯಾವುದಾದ್ರೂ ನಮ್ಮ ಕೈಲಾಗೋ ಸಣ್ಣ ಒಂದು ಹೆಲ್ಪನ್ನು ನಾವು ಈ ದಿನ ಅಂದರೆ ಮೌನಿ ಅಮಾವಾಸ್ಯೆ ದಿನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಸಾಧ್ಯವಾದಷ್ಟು ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ನಾವು ಕಾಶಿಗೆ ಹೋಗಬೇಕು, ಗಂಗೆ ಸ್ನಾನನೇ ಮಾಡಬೇಕು ಅಂತ ಏನಿಲ್ಲ. ನಾನು ಹೇಳಿದಾಗೆ ಮನೇಲಿ ನಾವು ಸ್ನಾನ ಮಾಡೋ ನೀರಿಗೆ ಸ್ವಲ್ಪ ಹಾಲು ಮತ್ತು ಅರಿಶಿಣ ಹಾಕಿ ತಲೆ ಮೇಲೆ ಹಾಕ್ಕೊಳ್ಳೋದ್ರಿಂದ ನಮ್ಮ ಯಾವುದೇ ದೋಷಗಳಿದ್ರೂ ಪರಿಹಾರ ಆಗುತ್ತೆ, ಖಂಡಿತ ಪರಿಹಾರ ಆಗುತ್ತೆ. ಮುಂದಿನ ಅಮಾವಾಸ್ಯೆ ಒಳಗಡೆ ನಿಮಗೆ ನಿಮಗೆ ಪೂಜೆಯ ಪ್ರತಿಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮೌನಿ ಅಮಾವಾಸ್ಯೆನ ಆಚರಣೆ ಮಾಡೋದನ್ನು ಖಂಡಿತ ಮರಿಬೇಡಿ. ಸೂರ್ಯ ನಮಸ್ಕಾರ ಕೂಡ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮಾರ್ನಿಂಗು ನಾವು ಸೂರ್ಯ ನಮಸ್ಕಾರ ಮಾಡೋದು ಕೂಡ ಈ ಅಮಾವಾಸ್ಯೆ ದಿನ ತುಂಬ ಒಳ್ಳೆಯದು. ಮತ್ತು ನೀವು ಖಂಡಿತ ಈ ಪೂಜೆ ಮಾಡಬೇಕಾದ್ರೆ ಯಾರ ಜೊತೆನೂ ಪೂ ಮಾತಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ಅಮಾವಾಸ್ಯೆನೇ ಮೌನಿ ಅಮಾವಾಸ್ಯೆ ಅಂತ ತುಂಬ ಶಕ್ತಿಯುತವಾದ ಈ ಮೌನಿ ಅಮಾವಾಸ್ಯೆ ಆಚರಣೆ ಮಾಡಬೇಕಾದ್ರೆ ಮೌನ ವ್ರತವನ್ನು ಆಚರಿಸ್ಬೇಕು ಅಂತ ಹೇಳ್ತಾರೆ. ಇಲ್ಲಪ್ಪ ನಮ್ಮ ಕೈಲಿ ಆಗೋದಿಲ್ಲ, ಮಾತಾಡದೆ ಇರೋಕೆ ಆಗೋದಿಲ್ಲ ಅನ್ನೋರು ಅಟ್ಲೀಸ್ಟು ಪೂಜೆ ಸಮಯದಲ್ಲಿ ಪೂಜೆ ಮಾಡೋವರೆಗಾದರೂ ಮೌನ ವ್ರತನ ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಮನೆಯಲ್ಲಿ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಇದೆ, ನಾವು ಎಷ್ಟೇ ದುಡಿದ್ರೂ ನಮ್ಮ ಕೈಗೆ ದುಡ್ಡು ಹತ್ತುತ್ತಾ ಇಲ್ಲ, ಉಳಿತಾಯ ಆಗ್ತಾ ಇಲ್ಲ, ಪ್ರತಿದಿನ ನಾವು ನೋವನ್ನು ಅನುಭವಿಸ್ತಾ ಇದ್ದೀವಿ, ತೊಂದರೆಯಿಂದ ತೊಂದರೆಯಿಂದ ನಾವು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ ಅನ್ನೋರು ಪ್ರತಿಯೊಂದು ತೊಂದರೆ ಪರಿಹಾರ ಆಗಬೇಕು ಅಂದರೆ ಈ ಅಮಾವಾಸ್ಯೆನ ಖಂಡಿತ ಆಚರಣೆ ಮಾಡಿ. ನಾನು ಹೇಳಿದ ಹಾಗೆ ನಮ್ಮ ಕೈಲಿ ಸಾಧ್ಯವಾದಷ್ಟು ಆಚರಣೆನ ಮಾಡಿ ಧ್ಯಾನ ಪೂಜೆಗಳನ್ನು ಮಾಡೋಣ, ಖಂಡಿತ ಒಳ್ಳೆಯದಾಗುತ್ತೆ. ಮತ್ತೆ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮ್ಮ ಜೊತೆ ನಿಮಗೆ ತಕ್ಷಣ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.